ಹಾಯ್, ಎಲ್ರಿಗೂ ನಮಸ್ಕಾರ. ಈ ಹೋಟ್ಲ್ ಬಂದು ಕೋಮಘಟ್ಟ ಸರ್ಕಲ್ ಅಲ್ಲಿ ಇದೆ. ಇದು ತುಂಬಾ ಫೇಮಸ್. ಎಷ್ಟು ಜನ ಬಂದಿದ್ದಾರೆ ಅಂತಂದ್ರೆ, ಇಲ್ಲೆಲ್ಲ ಕಾರ್ ತಗೊಂಡ್ ಬಂದಿರೋದು ಅವೆಲ್ಲ ನೋಡ್ಬಿಟ್ರೆ ಶಾಕ್ ಆಗ್ಬಿಡ್ತೀರಾ. ಅಂತ ದೊಡ್ಡ ಹೋಟ್ಲುನೂ ಅಲ್ಲ, ಆದ್ರೆ ಇಲ್ಲಿ ಬಂದಿರೋ ಜನಗಳು ನೋಡಿದ್ರೆ ಶಾಕ್ ಆಗ್ಬಿಡ್ತೀರಾ. ಬನ್ನಿ, ವಿಡಿಯೋ ತೋರಿಸ್ತೀನಿ ಹೆಂಗಿದೆ ಅಂತೇಳಿ ನೋಡಿ. ಇಷ್ಟ ಆದ್ರೆ ಬಂದು ನೀವು ತಿನ್ಕೋಬಹುದು.
ನನಗೆ ಬೆಳಗ್ಗೆನೆ ಒಂದು ಮೈಸೂರು ಟ್ರಿಪ್ ಸಿಕ್ತು, one day return trip. So ಹಾಗಾಗಿ ನಾನು ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ಒಂದು ಎರಡು ಮೂರು ಕಡೆ ಪಿಕಪ್ ಇದ್ವು. ಸೊ ಪಿಕಪ್ ಮಾಡಿಕೊಂಡು ಇನ್ನೇನು ಹೊರಡೋಣ, ಅಲ್ಲಿ ನನಗೆ ಬೇರೆ ನೈಟು ಟಿಫನ್ ಬೇರೆ ಮಾಡಿರಲಿಲ್ಲ. ಸೊ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಒಂದು ಪ್ಲ್ಯಾನಲ್ಲಿ ನಾನು ಬಿಡದಿ ತಟ್ಟೆ ಇಡ್ಲಿ ನಿಲ್ಸೋಣ ಅಂದ್ಕೊಂಡೆ. ಸೊ ಕಸ್ಟಮರ್ ಏನು ಮಾಡಿದರು ಅಂತಂದರೆ, ಇಲ್ಲ, ಒಂದು ಕಡೆ kichha sudeep ಅವರೇ ಬಂದು ತಿನ್ಕೊಂಡು ಹೋಗ್ತಾರೆ, ಅದೊಂದು ಚಿಕ್ಕ ಹೋಟ್ಲ್ ಥರ ಮಾಡಿದ್ದಾರೆ, ತುಂಬ ಫೇಮಸ್ಸು ಅಂದರು. ಸರಿ ಬನ್ನಿ ಸರ್ ಹೋಗೋಣ ಅಂತೇಳಿ ಕರ್ಕೊಂಡು ಬಂದೆ. ಕೋಮಘಟ್ಟಕ್ಕೆ ಕರ್ಕೊಂಬಂದ್ರೆ ಸೊ ಹೋಟ್ಲ್ ನೋಡಿದ್ರೆ ಈ ರೀತಿ ಇತ್ತು. ಇಲ್ಲಿ ಕೈ ತೊಳ್ಕೊಳ್ಳೋಕ್ಕೆ ಜಾಗ, ಆಮೇಲೆ ಒಂಥರ ಏನೋ ಈ ಮರ ಕೆಳಗಡೆ ಒಳ್ಳೆ ವಾತಾವರಣ. ಆಮೇಲೆ ಇಲ್ಲಿ ಈ ಬಾಳೆ ಎಲೆಯಲ್ಲಿ ಹಾಕೊಡೋ ಥರ ಹಂಗೆ ಹಾಕೊಡಲ್ಲ, ಇದು ಒಂದು ಮುತ್ಲೆ ಎಲೆ, ಮುತ್ಲೆ ಎಲೆನ ಹಾಕೊಡ್ತಾರೆ. ಹೊಸ ಕಾನ್ಸೆಪ್ಟ್ ಇವ್ರದ್ದು. ನನಗೆ ಎಕ್ಸ್ಪೆಷಲಿ ಈ ರೈಸ್ ಐಟಮ್ ಬಗ್ಗೆ ತುಂಬ ಹೇಳಿದರು. ಸೊ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ, ನಿಂಬೆಹಣ್ಣು ಹಿಂಡಿ ಅದೇನೋ ತುಂಬ ಚೆನ್ನಾಗಿ ಮಾಡಿಕೊಟ್ಟಿರ್ತಾರೆ. ನನಗೂ ಓಕೆ, ತುಂಬ ಇಷ್ಟ ಆಯಿತು. ನಾನು ಸ್ಟಾರ್ಟಿಂಗ್ ಒಂದು ತಟ್ಟೆ ಇಡ್ಲಿ ತಗೊಂಡಿದ್ದೆ. ನಾನು ರೈಸ್ ಬಾತನ್ನ ಹಾಕೊಂಡಿದ್ದೆ. ಅಲ್ಲಿ ಆಪ್ಷನ್ ಇದ್ದಿದ್ದೆ ಎರಡು, ಒಂದು ಚಿತ್ರಾನ್ನ, ಒಂದು ರೈಸ್ ಬಾತು. ಸೊ ಎರಡು ಮಾಡಿದ್ರು. ಓಕೆ, ಇನ್ನೇ ನಾವು ಬ್ಯಾಟಿಂಗ್ ಮಾಡೋ ಟೈಮ್ ಆಯಿತು ಅಂದ್ಕೊಂಡೆ. ನಾನು ಒಂದು ತಟ್ಟೆ ಇಡ್ಲಿ ತಗೊಂಡೆ, ನೋಡೋಣ ಟೇಸ್ಟು ಹೆಂಗಿರುತ್ತೋ ಅಂತೇಳಿ. ಇವರು ಬಂದು ಈ ಹೋಟೆಲ್ನ ಓನರು. ಈ ಮನುಷ್ಯನೇ ತುಂಬ ಏನು ಒಂದು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಏನೂ ಸೊಕ್ಕಿರಲಿಲ್ಲ. ಸೊ ಎಷ್ಟೋ ಜನ ನೋಡಿದ್ದೀವಿ ತುಂಬ ಸೊಕ್ಕು ತೋರಿಸೋ ಅಂತವ್ರು ಫೇಮಸ್ ಆಗ್ಬಿಟ್ರೆ. ಸೊ ನಾನೊಂದು ತಟ್ಟೆ ಇಡ್ಲಿ ತೊಗೊಂಡೆ, ಅದ್ರ ಜೊತೆಗೆ ವಡ ಕೇಳಿದೆ, ವಡ ಇರಲಿಲ್ಲ. ಅದ್ರ ಜೊತೆ ಒಂದು ಬೋಂಡ ಹಾಕಿದ್ರು. ಸರಿ, ಇನ್ನೇನೋ ಬೋಂಡ ಕೊಟ್ರಲ್ಲ ಅಂದ್ಕೊಂಡು ಈಸ್ಕೊಂಡು ತೃಪ್ತಿಯಾಗಿ ತಿಂದೆ. ತುಂಬ ಟೇಸ್ಟ್ ಚೆನ್ನಾಗಿತ್ತು. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ಅಷ್ಟೇ ಚೆನ್ನಾಗಿ ಟಿಫನ್ ಕೂಡ ಮಾಡಿದರು. ಇಡ್ಲಿ ಮತ್ತು ಬೋಂಡ ತಿಂದ್ಬಿಟ್ಟು ಒಂದು ಹಾಫು ಚಿತ್ರಾನ್ನ ಹಾಕಿಸ್ಕೊಂಡೆ ಗುರು. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಇದು ಕೌಂಟ್ರು. ಕೌಂಟ್ರು ಅನ್ನೋಕ್ಕೆ ಪರ್ಟಿಕ್ಯುಲರ್ ಕೌಂಟ್ರ್ ಮಾಡಿಲ್ಲ. ಓನರ್ ಬಂದು ಇಲ್ಲೇ ತಿಂದಾದ್ಮೇಲೆ ಕ್ಯಾಶ್ ಇಸ್ಕೋತಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ರೆ ಬನ್ನಿ, ಕೋಮಘಟ್ಟ ಸರ್ಕಲಿಗೆ ಬಂದು ನೀವು ತಿನ್ಕೊಳ್ಳಿ. ನಮಸ್ಕಾರ.